ನಮಸ್ಕಾರ ಸ್ನೇಹಿತರೆ, Nanjangudu Trios ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, 3 ನದಿಗಳು ಒಂದೇ ಸ್ಥಳದಲ್ಲಿ ಸೇರುವ ಕ್ಷೇತ್ರ, 3 ಮಹಾಶರಣರು ಒಂದೇ ಸ್ಥಳದಲ್ಲಿ ಐಕ್ಯರಾದ ಕ್ಷೇತ್ರ ಮತ್ತು ಒಂದೇ ಗರ್ಭಗುಡಿಯಲ್ಲಿ 3 ಶಿವಲಿಂಗಗಳು ಇದ್ದರೆ ಆ ಕ್ಷೇತ್ರದ ಶಕ್ತಿ ಎಷ್ಟು ಅಪಾರವಾಗಿರಬಹುದು ಎಂದು ಊಹೆ ಮಾಡಿದ್ದೀರಾ? ಈ ವಿಡಿಯೋವನ್ನು ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹೌದು ಸ್ನೇಹಿತರೆ, ಇಂದು ನಾವು ನಿಮ್ಮನ್ನು ಆ ಪುಣ್ಯಕ್ಷೇತ್ರಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದೀವಿ. ನಂಜನಗೂಡಿನ ಹುಲ್ಲಹಳ್ಳಿ ಸಮೀಪದ ಅತ್ಯಂತ ರಹಸ್ಯಮಯ ಪವಾಡಭರಿತ ಕ್ಷೇತ್ರ Sangama ಕ್ಷೇತ್ರಕ್ಕೆ. ಸ್ನೇಹಿತರೆ, Sangama Kshetra ನಂಜನಗೂಡಿನಿಂದ ಕೇವಲ 29 ಕಿಲೋಮೀಟರ್ ದೂರದಲ್ಲಿದೆ. ಈ ಸ್ಥಳವನ್ನು ಸಂಗಮ ಅಂತ ಕರೆಯೋದಕ್ಕೆ ಒಂದಲ್ಲ ಎರಡಲ್ಲ, 3 ದೊಡ್ಡ ಕಾರಣಗಳಿವೆ. ಮೇಲೆ ತಿಳಿಸಿದಂತೆ ಈ ಕ್ಷೇತ್ರದಲ್ಲಿ ಕಪಿಲಾ ನದಿ, ಭೃಗು ನದಿ, ಗುಪ್ತಗಾಮಿನಿ ನದಿ ಈ 3 ನದಿಗಳು ಒಂದೇ ಸ್ಥಳದಲ್ಲಿ ಸೇರುತ್ತವೆ. ಹಾಗೆ 3 ಶರಣರಾದ ಗುರು ಕಾರ್ಯಸ್ವಾಮಿಗಳು, ಚಿದಾನಂದ ನಂಜುಂಡ ಶ್ರೀಗಳು ಹಾಗೂ ಶ್ರೀ ಮಹಾದೇವ ತಾತರವರು, 3 ಮಹಾಶರಣರು ಒಂದೇ ಸ್ಥಳದಲ್ಲಿ ಐಕ್ಯರಾಗಿರುವುದು ಈ ಕ್ಷೇತ್ರದ ಮಹಾವಿಶೇಷ ಅಂತ ಹೇಳಿದರೆ ತಪ್ಪಾಗಲಾರದು. ಇಷ್ಟು ಮಾತ್ರವಲ್ಲದೆ ಒಂದೇ ಗರ್ಭಗುಡಿಯಲ್ಲಿ 3 ಶಿವಲಿಂಗಗಳು ಮತ್ತೆಲ್ಲೂ ಕಾಣಸಿಗುವುದಿಲ್ಲ ಎಂಬುದು ಅಚ್ಚರಿಯ ಸಂಗತಿ. ಹೌದು ಸ್ನೇಹಿತರೆ, ಇವುಗಳನ್ನು ಪ್ರಭು ಶ್ರೀರಾಮ ಸ್ವತಃ ಪ್ರತಿಷ್ಠಾಪಿಸಿದರು ಎಂದು ನಂಬಲಾಗಿದೆ. ಆ ತ್ರಿವಳಿ ಲಿಂಗಗಳ ಹೆಸರು ಹೇಳೋದಾದರೆ Ramalingeshwara, Sangameshwara ಮತ್ತು Malleswara. 3 ಲಿಂಗಗಳು ಒಂದೇ ಗರ್ಭಗುಡಿಯಲ್ಲಿ ಇರುವಂತಹುದು ಬಹಳ ವಿಶೇಷ. ಸ್ನೇಹಿತರೆ, ಕಾರ್ಯಸ್ವಾಮಿಗಳ ಬಗ್ಗೆ ಹೇಳುವುದಾದರೆ ಇವರು ಈ ಕ್ಷೇತ್ರದ ಮೂಲಪುರುಷರು. ಕ್ರಿಸ್ತಶಕ 1700 ಇಸವಿಯಲ್ಲಿ ಇಲ್ಲಿ ಐಕ್ಯರಾದರು ಎಂದು ನಂಬಲಾಗಿದೆ. 400 ವರ್ಷಗಳ ಹಿಂದೆ ಇಲ್ಲಿ ಶ್ರೀರಾಮನು ಪ್ರತಿಷ್ಠಾಪಿಸಿದ ಲಿಂಗವು ಮರಳಿನಲ್ಲಿ ಮರೆಯಾಗಿದ್ದು, ಅದನ್ನು ಹೊರತೆಗೆದು ಪೂಜೆ ಪುರಸ್ಕಾರ ಮಾಡಿದ ಮೊದಲಿಗರು ಕಾರ್ಯಸ್ವಾಮಿಗಳು. ನಂತರದ ದಿನಗಳಲ್ಲಿ ಕಾರ್ಯಸ್ವಾಮಿಗಳು ಕಾರ್ಯ ಎಂಬ ಊರಿನಲ್ಲಿ 25 ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿದ ಸ್ಥಳವನ್ನು ಈಗಲೂ ನಾವು ಕಾಣಬಹುದು.
ಸ್ನೇಹಿತರೆ, ಅದೇ ಸ್ಥಳದಲ್ಲಿ ಪವಾಡವೆಂಬಂತೆ ಬೇವಿನ ಮರ ಹುಟ್ಟಿ ಇವತ್ತಿಗೂ ಜೀವಂತವಾಗಿದೆ. ಇನ್ನು ಈ ಮರದ ವಿಶೇಷ ನೋಡೋದಾದರೆ ಹೂವು ಕೂಡ ಬಿಡುವುದಿಲ್ಲ, ಕಾಯಿ ಕೂಡ ಬಿಡುವುದಿಲ್ಲವಂತೆ. ಸ್ನೇಹಿತರೆ, ಈ ಕಾರ್ಯಸ್ವಾಮಿಗಳ ಗದ್ದುಗೆಯ ಸುತ್ತಲೂ ಪ್ರಶಾಂತವಾದ ವಾತಾವರಣವಿದ್ದು ಇಲ್ಲಿ ಒಮ್ಮೆ ಭೇಟಿ ಕೊಟ್ಟರೆ ಆಧ್ಯಾತ್ಮಿಕ ಅನುಭವ ಆಗುವುದಂತೂ ಖಂಡಿತ. ತಮ್ಮ ಕೋರಿಕೆಗಳನ್ನು ಕಾರ್ಯಸ್ವಾಮಿಗಳ ಮುಂದೆ ಹೇಳಿಕೊಂಡರೆ ಅವರ ಕಾರ್ಯಗಳು ಖಂಡಿತವಾಗಿಯೂ ನೆರವೇರುತ್ತೆ ಎಂಬುದು ಇಲ್ಲಿನ ಸ್ಥಳೀಯರ ಅಪಾರವಾದ ನಂಬಿಕೆ. ಈ ಕ್ಷೇತ್ರವು ಬಹಳ ಪುರಾತನವಾದದ್ದು, ದೈವಿಕ ಗುಣವುಳ್ಳದ್ದು. ಭಕ್ತರು ತಮ್ಮ ಕಷ್ಟದ ಸಮಯದಲ್ಲಿ ಕಾರ್ಯಸ್ವಾಮಿಗಳನ್ನು ಮನದಲ್ಲಿ ನೆನೆದರೆ ಸಾಕು, ಕಷ್ಟಗಳೆಲ್ಲ ನಿವಾರಣೆ ಮಾಡುವಂಥ ಶಕ್ತಿ ಈ ಕ್ಷೇತ್ರಕ್ಕಿದೆ. ಹಸುಗಳಿಗೆ ಕೆಚ್ಚಲು ಬಾವು ಆಗಿದ್ದರೆ, ಅಂದರೆ ಹಾಲು ಕೊಡದಿದ್ದರೆ, ಕಾರ್ಯಸ್ವಾಮಿಗಳ ಲಿಂಗದ ಮೇಲೆ ವೀಳ್ಯದೆಲೆಗೆ ಜೇನುತುಪ್ಪ ಹಚ್ಚಿ ಪೂಜೆ ಮಾಡಿಸಿ ಹಸುವಿಗೆ ತಿನ್ನಲು ಕೊಟ್ಟರೆ ಕೆಚ್ಚಲು ಬಾವು ವಾಸಿಯಾಗುತ್ತಿತ್ತಂತೆ. ತಾಯಿ ಎದೆ ಹಾಲು ಬಾರದಿದ್ದರೂ ಕೂಡ ಅವರಿಗೂ ಹೀಗೆ ಮಾಡಿದರೆ ವಾಸಿಯಾಗುತ್ತಿತ್ತಂತೆ. ಹೀಗೆ ಅನೇಕ ಪವಾಡಗಳನ್ನು ಮೆರೆದಿದ್ದಾರೆ ಕಾರ್ಯಸ್ವಾಮಿಗಳು. ಆಶ್ಚರ್ಯ ಸಂಗತಿ ಎಂಬಂತೆ ಕಾರ್ಯಸ್ವಾಮಿಗಳು ಚಿಕ್ಕ ಮಕ್ಕಳಿಂದ ಗುಂಡಿ ತೋಡಿಸಿ ಆನೆಗಳಿಂದಲೂ ಎತ್ತಲಾರದಂಥ ಕಲ್ಲುಗಳನ್ನು ಮಕ್ಕಳಿಂದ ಮುಚ್ಚಿಸಿಕೊಂಡು ಜೀವಂತ ಸಮಾಧಿಯಾಗಿ ಬಂದಂಥ ಭಕ್ತರ ಇಷ್ಟಾರ್ಥಗಳನ್ನು ನಡೆಸಿಕೊಡುತ್ತಾ ಜನರ ಮನಸ್ಸಿನಲ್ಲಿ ಇವತ್ತಿಗೂ ಜೀವಂತವಾಗಿದ್ದಾರೆ. ಈ ವಿಡಿಯೋ ನೋಡಿದ ನಮ್ಮೆಲ್ಲ ಸ್ನೇಹಿತರಿಗೂ ಕಾರ್ಯಸ್ವಾಮಿಗಳ ಆಶೀರ್ವಾದ ದೊರಕಲಿ ಅಂತ ಹೇಳುತ್ತಾ ಮುಂದಿನ ಸಂಚಿಕೆಯಲ್ಲಿ ಮಹಾದೇವ ತಾತರವರ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.